ಹಾಯ್ ಫ್ರೆಂಡ್ಸ್, ಕೃಷಿ ಬದುಕಿಗೆ ನಮಸ್ಕಾರಗಳು. ನಾಟಿ ಕೋಳಿಗೆ ಸಾಗಾಣಿಕೆ ಮಾಡೋರು ಯಾರೋ ಇದ್ದೀರಾ, ಒಮ್ಮೆ ಎಲ್ಲ ವಿಡಿಯೋ ನೋಡಿ ಹಾಗೂ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಾಟಿ ಕೋಳಿ ಡೈಲಿ ಮಾರ್ನಿಂಗ್ ಟೈಮಲ್ಲಿ ಎರಡೆರಡು ಅವರ್ ಆಚೆ ಬಿಡಲೇಬೇಕು. ಆಚೆ ಬಿಡೋದ್ರಿಂದ ತನ್ನ ಮೇವನ್ನ ತಾನೇ ಆಹಾರ ಪಡೆಯೋದ್ರಿಂದ ಅದಕ್ಕೆ ಅಭಿವೃದ್ಧಿ ಆಗುತ್ತೆ, ಆಮೇಲೆ ಬೆಳವಣಿಗೆಗೂ ತುಂಬ ಒಳ್ಳೆಯದಾಗುತ್ತೆ. ಆದಷ್ಟು ನಾಟಿ ಕೋಳಿಗಳು ಕಾಲಲ್ಲಿ ಕೆರೆದು ಮೇವನ್ನ ತಿನ್ನೋದ್ರಿಂದ ರಕ್ತ ಪರಿಚಲನೆ ಜಾಸ್ತಿ ಆಗುತ್ತೆ, ಹಾಗೆ ಅಭಿವೃದ್ಧಿ ಆಗೋಕ್ಕೆ ಅದಕ್ಕೆ ಒಳ್ಳೆ ಮಾರ್ಗ ಆಗುತ್ತೆ. ಆದ್ದರಿಂದ ಬೆಳಿಗ್ಗೆ ಮಾರ್ನಿಂಗ್ ಟೈಮಲ್ಲಿ ಇಲ್ಲ ಸಂಜೆ ಟೈಮಲ್ಲಿ ನೀವು ಯಾವಾಗ ಫ್ರೀ ಇರ್ತೀರೋ ಆವಾಗ ಎರಡೆರಡು ಅವರು ಆಚೆ ಬಿಡಲೇಬೇಕು. ಆಚೆ ಮೇಯೋದ್ರಿಂದನೇ ಕೋಳಿ ಅಭಿವೃದ್ಧಿ ಆಗುತ್ತೆ. ಅದರ ಆಹಾರ ಅದೇ ಪಡೆಯೋದ್ರಿಂದ ಇನ್ನೂ ಉತ್ತಮವಾಗಿರ್ತೈತೆ. ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ಎಷ್ಟು ಲವಲವಿಕೆಯಿಂದ ಆಚೆ ಬಿಟ್ಟಾಗ ಎಷ್ಟು ಲವಲವಿಕೆಯಿಂದ ಕೋಳಿಗಳು ಮೇವ್ತಾ ಇದೆ. ಕೋಳಿಗಳನ್ನ ಆಚೆ ಬಿಟ್ಟಾಗ ನೀವು ಆದಷ್ಟು ಸ್ವಲ್ಪ ರಾಗಿನೇ ಹಾಕಬೇಕು. ಏನಕ್ಕೆ ಅಂದರೆ ರಾಗಿ ಹಾಕೋದ್ರಿಂದ ಪಿಳ್ಳೆ ಗ್ರೌತ್ ಬರುತ್ತೆ, ಸ್ಟ್ರೆಂತ್ ಬರುತ್ತೆ. ಅದರಿಂದ ನೀವು ಪಿಳ್ಳೆಗೆ ಜಾಸ್ತಿ ಸ್ವಲ್ಪ ರಾಗಿನೇ ಹಾಕಬೇಕು. ತೋಟದಲ್ಲಿ ಆಚೆ ಬಿಟ್ಟಾದ ತಕ್ಷಣ ಒಂದು ಅರ್ಧ ಗಂಟೆ 1 ಅವರ್ ಆದಮೇಲೆ ಅದಕ್ಕೆ ಸ್ವಲ್ಪ ರಾಗಿ ಹಾಕಿದ್ರೇ ಅದು ಚೆನ್ನಾಗಿ ಕಾಲಲ್ಲಿ ಕೆರೆದು ತಿನ್ನೋದ್ರಿಂದ ಇನ್ನೂ ಸ್ಟ್ರೆಂತ್ ಬರುತ್ತೆ. ಹಾಗೆ ವಾತಾವರಣಕ್ಕೆ, ಬೆಳಗಿನ ವಾತಾವರಣಕ್ಕೆ ಬಿಟ್ಟಾಗ ಒಳ್ಳೆ ಗಾಳಿ ಬೆಳಕು ಬರುತ್ತೆ. ಅದರಿಂದ ಲವಲವಿಕೆಯಿಂದ ಮರಿಗಳು ಅಭಿವೃದ್ಧಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಯಾರ್ಯಾರು ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ಇದ್ದೀರಾ ಎಲ್ಲರೂ ಮಾರ್ನಿಂಗ್ ಟೈಮ್ ರೆಗ್ಯುಲರ್ ಬಿಡಲೇಬೇಕು 2 ಅವರು. ಮಾರ್ನಿಂಗ್ ಇಲ್ಲ ಆಗಲ್ಲ ಅಂತಂದರೆ ಸಂಜೆ ಟೈಮ್ ಆದರೂ ಆಚೆ ಬಿಡಲೇಬೇಕು. ಆಚೆ ಬಿಡೋದ್ರಿಂದನೇ ನಮಗೆ ಯಾವುದೇ ಥರ ಸ್ಮೆಲ್ ಬರೋದು, ಯಾವುದೇ ಥರ ಹುಳ ಹಪ್ಟೆಗಳು ಬರೋದು, ಯಾವುದು ಆ ಥರದ್ದು ಸ್ವಲ್ಪ ಕಮ್ಮಿ ಆಗುತ್ತೆ. ಏನಕ್ಕೆ ಅಂದರೆ ಆಚೆ ಬಂದಾಗ ಎಲ್ಲ ಸ್ಮೆಲ್ಲೆಲ್ಲ ಕಮ್ಮಿ ಆಗುತ್ತೆ. ಆದ್ದರಿಂದ ಆಚೆ ಬಿಡಲೇಬೇಕು. ನಾಟಿ ಕೋಳಿಗಳನ್ನ ಆಚೆ ಬಿಡೋದ್ರಿಂದ ಏನು ಉಪಯೋಗ ಅಂತಂದರೆ ಕಾಯಿಲೆಗಳು ಕಂಟ್ರೋಲ್ ಆಗುತ್ತೆ, ಯಾವುದೇ ತರಹದ ವೈರಸ್ ಅಟ್ಯಾಕ್ ಆಗಲ್ಲ. ಏನಕ್ಕೆ ಅಂದರೆ ಬೆಳಗ್ಗೆ ಟೈಮಲ್ಲಿ ಇಬ್ನಿ ನೀರನ್ನ, ಇಬ್ನಿ ಹುಲ್ ಮೇಲೆ ಬಿದ್ದಿರುತ್ತೆ, ಆ ಹುಲ್ಲನ್ನ ಕಿತ್ಕೊಂಡು ತಿಂದಾಗ ಇಬ್ನಿ ನೀರಿಗೆ ಯಾವುದೇ ಅಂಥ ವೈರಸ್ಗಳು ಬರೋಲ್ಲ. ಅದರಿಂದ ಆದಷ್ಟು ಬೆಳವಣಿಗೆಗೆ ನಮ್ಮ ಕೋಳಿಗಳು ಒಳ್ಳೆಯದಾಗುತ್ತೆ. ಹಾಗಾಗಿ ಆಚೆ ಬಿಡಲೇಬೇಕು. ಆದಷ್ಟು ಗ್ರೀನ್ ಮೆಸ್ನ ಕವರ್ ಮಾಡ್ಕೊಳ್ಳಿ. ಗ್ರೀನ್ ಮೆಸ್ ಕವರ್ ಮಾಡ್ಕೊಂಡಿಂದ ಮೇಲಕ್ಕೆ ಹಾರೋದಾಗಲಿ, ಆಮೇಲೆ ಎಲ್ಲೋ ನಾಯಿಗಳು ಬರೋದಾಗಲಿ, ಆಮೇಲೆ ಯಾವುದೇ ಮುಂಗ್ಸಿಗಳು ಬರೋದಾಗಲಿ, ಯಾವುದೇ ಒಂದು ಕ್ರಿಮಿಕೀಟಗಳು ಒಳಗೆ ಬರೋಲ್ಲ. ಹಾಗಾಗಿ ನೀಟಾಗಿ ನಾನು ಯಾವ ಥರ ಕವರಪ್ ಮಾಡಿನೋ ಆ ಥರ ನೀಟಾಗಿ ಮೆಸ್ನ ಕವರಪ್ ಮಾಡಿ ಸುತ್ತಲೂ ಮಣ್ಣು ಹಾಕಬೇಕು. ಏನಕ್ಕೆ ಅಂದರೆ ಯಾವುದೇ ತರಹದ ಹಾವುಗಳು ಸಹ ಅದರಿಂದ ದೂರ ಬರೋಕ್ಕಾಗಲ್ಲ. ಎಲ್ಲ ಸುತ್ತಲೂ ಮಣ್ಣು ಹಾಕ್ಕೊಂಡು ನೀಟಾಗಿ ಈ ಥರ ಕವರಪ್ ಮಾಡಿ. ಕವರಪ್ ಮಾಡೋದ್ರಿಂದ ಕೋಳಿಗಳಿಗೆ ಎಲ್ಲೂ ಹಾರಕ್ಕೂ ಆಗಲ್ಲ. ಆದಷ್ಟು ಮೆಸ್ನ ಒಂದು 10 ಅಡಿ ಮೇಲೆ ಮಾಡಿ. 10 ಅಡಿ ಮೇಲೆ ಮಾಡೋದ್ರಿಂದ ನಿಮಗೆ ಕೋಳಿಗಳು ಹಾರಕ್ಕೆ ಟ್ರೈ ಮಾಡಿದ್ರು ಅದು ಹಾರಕ್ಕಾಗಲ್ಲ. ಆಮೇಲೆ ಹದ್ದುಗಳು ಸಹ ಅಷ್ಟು ಈಸಿಯಾಗೆ ಬರೋಕ್ಕೆ ಆಗಲ್ಲ, ಚಾನ್ಸಸ್ ಇರಲ್ಲ. 10 ಅಡಿ ಮೇಲಿದ್ದರೆ ಹದ್ದುಗಳು ಬಂದು ಕೆಳಗಿಂದ ಎತ್ತಕ್ಕೆ ಚಾನ್ಸಸ್ ಇರಲ್ಲ. ತೋಟದಲ್ಲಿ ಬಿಟ್ಟಾಗ ಕಂಪಲ್ಸರಿ ಒಬ್ಬರು ಇಬ್ಬರು ಇರಲೇಬೇಕು. ಏನಕ್ಕೆ ಅಂತಂದರೆ ಹದ್ದುಗಳು ಬರುತ್ತವೆ, ಆಮೇಲೆ ನಾಯಿಗಳು ಯಾವಾದರೂ ಸುತ್ತಲೂ ಬರ್ತಿರ್ತವೆ. ಆವಾಗ ಪಿಳ್ಳೆಗಳೆಲ್ಲ ಏನಾಗುತ್ತೆ ಅಂದರೆ ಗಾಬರಿ ಥರ ಆಗ್ಬಿಡುತ್ತೆ. ಹಾಗಾಗಿ ನೀವು ಪಿಳ್ಳೆ ಆಚೆ ಬಿಟ್ಟಾಗ ರೆಗ್ಯುಲರು ಒಬ್ಬರು ತಪ್ಪಿರೆ ಇಬ್ಬರು ಇರಲೇಬೇಕು. ಏನಕ್ಕೆ ಅಂತಂದರೆ ಸುತ್ತಲೂ ನೀವು ಕಣ್ಣಾಗಿ ನೋಡ್ತಾ ಇರಬೇಕು. ಬಿಟ್ಟಿದ್ದೀವಿ ಬಿಡು, ನಾವೇನೋ ಕೆಲಸ ಮಾಡೋಣ ಬಿಡು ಅಂತಂದರೆ.